ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ನನ್ನೆಲ್ಲ ಪ್ರೀತಿಯ ವೀಕ್ಷಕರುಗಳಿಗೆ Vachanagalu with mugulunage ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಸ್ನೇಹಿತರೆ, ಇಂದಿನ ವಿಡಿಯೋದಲ್ಲಿ ಜಗನ್ಜ್ಯೋತಿ ಬಸವಣ್ಣನವರ ಒಂದು ತುಂಬ ಮಹತ್ವವಾದ ವಚನವನ್ನು ನೋಡೋಣ. ಈ ವಚನ ನೋಡಲಿಕ್ಕೆ ತುಂಬ ಚಿಕ್ಕದಾಗಿ ಕಾಣ್ಬೋದು, ಆದರೆ ಅದರೊಳಗೆ ಅಡಗಿರುವ ಆತ್ಮಸ್ತುತಿ, ಪರನಿಂದೆ ಅನ್ನುವಂತಹ ಒಂದು ಪರಿಕಲ್ಪನೆಗಳು ಇದೆಯಲ್ಲ, ಇವು ಬಹಳ ಗಮನಾರ್ಹವಾದವು. ಇವುಗಳನ್ನು ಅರ್ಥ ಮಾಡಿಕೊಳ್ಳುವುದು ಮತ್ತೆ ಬಹುಶಃ ಆ ಹನ್ನೆರಡನೆಯ ಶತಮಾನದ ಒಂದು ಸಮಾಜ ಧಾರ್ಮಿಕ ಸಂದರ್ಭ ಇದೆಯಲ್ಲ, ಅದರ ಒಂದು ಮಹತ್ವವನ್ನು ತಿಳಿಯೋಣ. ಈ ವಚನ ಬರೀ ವ್ಯಕ್ತಿಗತ ನೈತಿಕ ಪಾಠ ಅಷ್ಟೇ ಅಲ್ಲ, ಅದೊಂದು ದೊಡ್ಡ ಸಾಮಾಜಿಕ ಕ್ರಾಂತಿಯ ಧ್ವನಿಯೂ ಕೂಡ ಹೌದು ಅಂತ ಅನ್ಸುತ್ತೆ. ಮೊದಲಿಗೆ ಈ ವಚನವನ್ನ ಪೂರ್ತಿಯಾಗಿ ಕೇಳೋಣ. ಆತ್ಮಸ್ತುತಿ ಪರನಿಂದೆಯ ಕೇಳಿಸದಿರಯ್ಯ ನಿಮ್ಮ ಧರ್ಮ, ಆನು ಭಕ್ತನೆನ್ನಲ್ಲಿ ಲೇಸುಂಟೆಂದು ಪರಿಣಾಮಿಸಿದೆಡೆ ನಿಮಗಾನು ದ್ರೋಹಿ ಅಯ್ಯ ಕೂಡಲ ಸಂಗಮ ದೇವ, ನಿಮ್ಮ ಶರಣರ ಲೇಸೇ ಎನ್ನ ಲೇಸಯ್ಯ. ನೋಡಿ, ಎಷ್ಟು ಅದ್ಭುತವಾಗಿದೆ ಈ ವಚನ. ಆತ್ಮಸ್ತುತಿ ಪರನಿಂದೆಯ ಕೇಳಿಸದಿರಯ್ಯ ನಿಮ್ಮ ಧರ್ಮ, ಆನು ಭಕ್ತನೆನ್ನಲ್ಲಿ ಲೇಸುಂಟೆಂದು ಪರಿಣಾಮಿಸಿದೆಡೆ ನಿಮಗಾನು ದ್ರೋಹಿ ಅಯ್ಯ ಕೂಡಲ ಸಂಗಮ ದೇವ, ನಿಮ್ಮ ಶರಣರ ಲೇಸೇ ಎನ್ನ ಲೇಸಯ್ಯ. ಅಂದರೆ ಹನ್ನೆರಡನೆಯ ಶತಮಾನದಲ್ಲಿ ಕರ್ನಾಟಕದ ಆ ಸಾಮಾಜಿಕ ಸ್ಥಿತಿ ಏನಿದೆ ಅನ್ನೋದನ್ನ ಸ್ವಲ್ಪ ನೆನಪು ಮಾಡಿಕೊಂಡ್ರೆ ಈ ವಚನದ ತೀಕ್ಷ್ಣತೆ, ಅದರ ಅರಿತ ಇದೆಯಲ್ಲ, ಅದು ಇನ್ನೂ ಚೆನ್ನಾಗಿ ಅರ್ಥ ಆಗುತ್ತೆ. ಈ ಜಾತಿ ಪದ್ಧತಿಯ ಒಂದು ಕರಾಳತೆ, ಆ ಪುರೋಹಿತಶಾಹಿಯ ದಬ್ಬಾಳಿಕೆ, ಆಚರಣೆಗಳ ಹೆಸರಿನಲ್ಲಿ ನಡೆಯುತ್ತಿದ್ದ ಶೋಷಣೆ, ಇಂಥ ಒಂದು ಸನ್ನಿವೇಶದಲ್ಲಿ ನಾವು ಬಸವಾದಿ ಶರಣರ ಕಲ್ಯಾಣ ಚಳುವಳಿ ಹುಟ್ಟಿಕೊಂಡಿದ್ದು. ಆ ಕಾಲಘಟ್ಟವನ್ನ ಗಮನದಲ್ಲಿ ಇಟ್ಕೊಂಡ್ರೆ ನಿಜವಾಗ್ಲೂ ಈ ವಚನದ ಒಂದೊಂದು ಪದಕ್ಕೂ ಬೇರೆ ಅರ್ಥ ಸಿಗುತ್ತೆ. ಆ ಶರಣರ ಚಳುವಳಿ ಅನ್ನೋದೇ ಮೂಲತಃ ಒಂದು ಅಸಮಾನತೆ, ಜಡ ಸಂಪ್ರದಾಯಗಳು, ಇವುಗಳ ವಿರುದ್ಧ ಒಂದು ದೊಡ್ಡ ಪ್ರತಿಭಟನೆಯಾಗಿ ಹುಟ್ಟಿದ್ದು. ಅನುಭವ ಮಂಟಪದಂತಹ ವೇದಿಕೆಗಳನ್ನ ಕಟ್ಟಿದ್ದು ಯಾಕೆ? ಎಲ್ಲ ಜಾತಿ, ಎಲ್ಲ ಲಿಂಗ ವರ್ಗಗಳ ಜನರನ್ನ ಒಂದೇ ಕಡೆ ಸೇರಿಸಿ ಅವರಿಗೆ ನೇರವಾಗಿ ಸರಳವಾದ ಭಕ್ತಿ ಮಾರ್ಗವನ್ನ ಮತ್ತು ಕಾಯಕ ದಾಸೋಹ ತತ್ವಗಳನ್ನ ತಿಳಿಸಿಕೊಡೋಕೆ. ಇಂತಹ ಒಂದು ಸಂದರ್ಭದಲ್ಲಿ ನಾನು ದೊಡ್ಡವನು, ನನ್ನ ಜಾತಿಯೇ ಶ್ರೇಷ್ಠ, ನಾನು ಮಾಡೋ ಆಚರಣೆಯೇ ಸರಿ ಅನ್ನುವ ಈ ಅಹಂಕಾರದ ಭಾವನೆಗಳು ಇದೆಯಲ್ಲ, ಅವು ಸಮಾಜವನ್ನ ಒಡೆದು ಆಳುತ್ತಿದ್ವು. ಅದಕ್ಕೆ ಸರಿಯಾಗಿ ಶರಣರು ಸಮಾನತೆ, ವಿನಯ ಮತ್ತು ಸಮುದಾಯ ಪ್ರಜ್ಞೆಯನ್ನ ಎತ್ತಿ ಹಿಡಿದರು. ಈ ಹಿನ್ನೆಲೆಯಲ್ಲಿ ನಾವು ಆತ್ಮಸ್ತುತಿ ಮತ್ತು ಪರನಿಂದೆಯ ನಿರಾಕರಣೆ ಮತ್ತು ಶರಣರ ಲೇಸಿನ ಸ್ವೀಕಾರವನ್ನ ನೋಡಬೇಕು. ಅದರ ಮಹತ್ವ ಗೊತ್ತಾಗುವುದು ಆಗ್ಲೇ. ಈಗ ಆತ್ಮಸ್ತುತಿ ಬಗ್ಗೆ ವಚನ ಏನ್ ಹೇಳುತ್ತೆ ಅನ್ನೋದಾದ್ರೆ, ಇಷ್ಟು ನಕಾರಾತ್ಮಕವಾಗಿ ನೋಡಲಾಗಿದೆ ಅಂದ್ರೆ, ಆತ್ಮಸ್ತುತಿ ಅಂದ್ರೆ ಸರಳವಾಗಿ ಹೇಳೋದಾದ್ರೆ ತನ್ನನ್ನ ತಾನೇ ಹೊಗಳಿಕೊಳ್ಳುವುದು, ತನ್ನ ಸಾಧನೆ ಮತ್ತೆ ತನ್ನ ಗುಣ, ತನ್ನ ಭಕ್ತಿ ಅಥವಾ ಸ್ಥಾನಮಾನದ ಬಗ್ಗೆ ಹೆಮ್ಮೆ ಪಡೋದು. ವಚನದಲ್ಲಿ ಬರುವಂತಹ ಆನು ಭಕ್ತನನ್ನಲ್ಲಿ ಲೇಸುಂಟೆಂದು ಪರಿಣಾಮಿಸಿದೆಡೆ ಅನ್ನೋ ಸಾಲು ಇದೆಯಲ್ಲ, ಇದು ಸ್ಪಷ್ಟಪಡಿಸುತ್ತೆ. ಅಂದ್ರೆ ನಾನೊಬ್ಬ ದೊಡ್ಡ ಭಕ್ತ, ನನ್ನಲ್ಲಿ ವಿಶೇಷವಾದ ಒಳ್ಳೆಯ ಗುಣಗಳಿವೆ ಅಂತ ಭಾವಿಸಿಕೊಳ್ಳುವುದು. ಬಸವಣ್ಣನವರು ಇದನ್ನ ಬರೀ ಒಂದು ಕೆಟ್ಟ ಅಭ್ಯಾಸ ಅಂತ ಪರಿಗಣಿಸಲಿಲ್ಲ ನೋಡಿ. ಅದಕ್ಕಿಂತ ಹೆಚ್ಚಾಗಿ ಇದು ದೇವರಿಗೆ ಮಾಡುವ ದ್ರೋಹ, ನಿಮಗಾನು ದ್ರೋಹಿ ಅಂತ ತುಂಬಾ ಕಟುವಾಗಿ ಹೇಳ್ತಾರೆ. ಈ ದ್ರೋಹ ಪದದ ಬಳಕೆ ಇದೆಯಲ್ಲ, ಅದು ನಿಜಕ್ಕೂ ಗಮನ ಸೆಳೆಯುತ್ತೆ. ಅಂದ್ರೆ ಇನ್ನೊಂದು ಕೇವಲ ನೈತಿಕ ಅಥವಾ ಸಾಮಾಜಿಕ ತಪ್ಪು ಅನ್ನೋದಕ್ಕಿಂತ ದೊಡ್ಡದು ಒಂದು ಆಧ್ಯಾತ್ಮಿಕ ಅಪರಾಧ ಅನ್ನೋ ಹಾಗೆ ಖಚಿತವಾಗಿದೆ. ಯಾಕಂದ್ರೆ ಆತ್ಮಸ್ತುತಿಯ ಮೂಲದಲ್ಲಿ ಇರೋದೇ ನಾನು ಅನ್ನೋ ಅಹಂಕಾರ. ಆ ಅಹಂಕಾರವೇ ವ್ಯಕ್ತಿಗೂ ಮತ್ತು ದೇವರ ನಡುವೆ ಇರುವ ಅತಿ ದೊಡ್ಡ ಅಡ್ಡಿ ಅಂತ ಹೇಳ್ಬಹುದು. ನಾನು ಶ್ರೇಷ್ಠ ಅಂತ ಭಾವಿಸುವ ವ್ಯಕ್ತಿ ದೈವ ಕೃಪೆಗೆ ಪಾತ್ರನಾಗೋಕೆ ಬೇಕಾದ ವಿನಯ ಶರಣಾಗತಿಯ ಭಾವ ಇದೆಯಲ್ಲ, ಅದನ್ನ ಕಳೆದುಕೊಳ್ತಾನೆ. ನಿರ್ಮಲವಾದ ಭಕ್ತಿಗೆ, ಆಧ್ಯಾತ್ಮಿಕ ಬೆಳವಣಿಗೆಗೆ ಅಹಂಕಾರವೇ ಮೊದಲನೆಯ ಶತ್ರು. ಈಗ ನೋಡಿ, ನಾನು ಇಷ್ಟು ದಾನ ಮಾಡಿದೆ, ನನ್ನ ಜ್ಞಾನವೇ ದೊಡ್ಡದು ಅಂತನಲ್ಲ ಅಂದುಕೊಳ್ಳೋದು ಕೂಡ ಆತ್ಮಸ್ತುತಿಯೇ. ಇದು ವ್ಯಕ್ತಿಯನ್ನ ಸತ್ಯದಿಂದ ದೂರ ಕರ್ಕೊಂಡು ಹೋಗ್ಬಿಡುತ್ತೆ. ತುಂಬಾ ಸ್ಪಷ್ಟವಾದ ವಿವರಣೆ ಇದು. ಹಾಗಾದರೆ ಈ ಆತ್ಮಸ್ತುತಿಯ ಜೊತೆಗೇನೆ ಪರನಿಂದನೆಯನ್ನ ವಚನದಲ್ಲಿ ಏಕೆ ಜೋಡಿಸಿದ್ದಾರೆ ಅಂದ್ರೆ, ಇತರರನ್ನ ದೂಷಿಸೋದು ಮತ್ತೆ ತನ್ನನ್ನ ಹೊಗಳಿಕೊಳ್ಳುವುದು, ಇವೆರಡರ ನಡುವೆ ಅಂಥದ್ದೇನೋ ಗಟ್ಟಿ ಸಂಬಂಧ ಇದೆ, ಖಂಡಿತ ಇದೆ. ಏನೋ ಆಕಸ್ಮಿಕವಾಗಿ ಜೋಡಿಸಿದ್ದಲ್ಲ, ಇದರ ಹಿಂದೆ ಆಳವಾದ ಒಂದು ಮಾನಸಿಕ ಮತ್ತು ಆಧ್ಯಾತ್ಮಿಕ ಸಂಬಂಧ ಇದೆ. ಪರನಿಂದೆ ಅಂದ್ರೆ ಏನು? ಇತರರನ್ನ ಟೀಕಿಸುವುದು, ಅವರಲ್ಲಿರುವಂತಹ ಒಂದು ತಪ್ಪುಗಳನ್ನ, ದೋಷಗಳನ್ನ ಎತ್ತಿ ತೋರಿಸುವುದು, ಅವರ ಬಗ್ಗೆ ಕೀಳಾಗಿ ಮಾತಾಡೋದು. ಈಗ ಯೋಚನೆ ಮಾಡಿ, ಯಾವ ಒಬ್ಬ ವ್ಯಕ್ತಿ ತನ್ನನ್ನ ತಾನೇ ಶ್ರೇಷ್ಠ ಅಂತ ಭಾವಿಸಿಕೊಳ್ತಾನೋ ಅದೇ ಆತ್ಮಸ್ತುತಿ. ಆಗ ಸಹಜವಾಗಿಯೇ ಆತ ಇತರರನ್ನ ತನ್ನ ಹೋಲಿಕೆಯಲ್ಲಿ ಕೀಳಾಗಿ ನೋಡೋಕೆ ಶುರು ಮಾಡ್ತಾನೆ, ಅವರಲ್ಲಿ ಏನಾದರೂ ತಪ್ಪು ಹುಡುಕೋಕೆ ಶುರು ಮಾಡ್ತಾನೆ. ಹಂಗಾದ್ರೆ ಎತ್ತರದಲ್ಲಿರಿಸಿಕೊಳ್ಳೋಕೆ ಬೇರೆಯವರನ್ನ ಕೆಳಗೆ ತಳ್ಳೋ ಪ್ರಯತ್ನವೇ ಈ ಪರನಿಂದೆ. ತನ್ನನ್ನ ತಾನು ಎತ್ತರದಲ್ಲಿರಿಸಿಕೊಂಡು ಬೇರೆಯವರನ್ನ ಕೆಳಗೆ ತಳ್ಳೋ ಪ್ರಯತ್ನವೇ ಈ ಪರನಿಂದೆ. ಆತ್ಮಸ್ತುತಿ ಮತ್ತೆ ಪರನಿಂದೆಗಳು ಅಹಂಕಾರವನ್ನು ಒಂದೇ ನಾಣ್ಯದ ಎರಡು ಮುಖಗಳು ಇದ್ದಂಗೆ. ಇದನ್ನೇ ಹೇಳುತ್ತೆ, ತನ್ನ ಅಹಂಕಾರವನ್ನ ತೃಪ್ತಿಪಡಿಸಿಕೊಳ್ಳೋಕೆ ವ್ಯಕ್ತಿ ತನ್ನನ್ನ ಹೊಗಳಿಕೊಳ್ತಾನೆ, ಅದೇ ಅಹಂಕಾರದಿಂದ ಬೇರೆಯವರನ್ನ ತೆಗಳ್ತಾನೆ. ಹನ್ನೆರಡನೆಯ ಶತಮಾನದ ಸಮಾಜದಲ್ಲಿ ಜಾತಿ, ಕುಲ, ಆಚರಣೆಗಳ ಆಧಾರದ ಮೇಲೆ ಇತರರನ್ನ ನಿಂದಿಸುವುದು, ಕೀಳಾಗಿ ನೋಡುವುದು ತುಂಬಾನೇ ಇತ್ತು. ಶರಣರ ಚಳುವಳಿ ಇದನ್ನ ತೀವ್ರವಾಗಿ ವಿರೋಧಿಸಿತು. ನಿಜವಾದ ಶರಣ ಅಥವಾ ಆಧ್ಯಾತ್ಮಿಕ ದಾರಿಯಲ್ಲಿ ನಡೆಯುವವನು ಬೇರೆಯವರ ತಪ್ಪುಗಳನ್ನ ಹುಡುಕುತ್ತಾ ಕೂರುವ ಬದಲು ತನ್ನ ಆತ್ಮವಿಮರ್ಶೆಯನ್ನ ಮಾಡಿಕೊಂಡು ತನ್ನನ್ನ ತಾನು ತಿದ್ದಿಕೊಂಡು ಒಳ್ಳೆಯ ದಾರಿಯಲ್ಲಿ ನಡೆಯುವುದರ ಮೇಲೆ ಗಮನ ಕೊಡಬೇಕು ಅನ್ನೋದು ವಚನದ ಸ್ಪಷ್ಟವಾದ ಸಂದೇಶ. ಸ್ವಯಂ ಸುಧಾರಣೆ ಅಂದ್ರೆ ಪರನಿಂದೆಗಿಂತ ಶ್ರೇಷ್ಠ ಅಲ್ವಾ? ಹಾಗಾದರೆ ಆತ್ಮಸ್ತುತಿ ಮತ್ತು ಪರನಿಂದೆ ಅಂತ ಅಹಂಕಾರದ ರೂಪಗಳನ್ನ ವಚನ ತಿರಸ್ಕರಿಸುತ್ತೆ ಅನ್ನೋದು ಸ್ಪಷ್ಟವಾಯಿತು. ಹಾಗಾದರೆ ವಚನ ಯಾವುದನ್ನ ಸ್ವೀಕರಿಸೋಕೆ ಹೇಳುತ್ತೆ, ಯಾವುದಕ್ಕೆ ಪ್ರಾಮುಖ್ಯತೆ ಕೊಡುತ್ತೆ? ಈ ವಚನದ ಕೊನೆಯ ಸಾಲಲ್ಲಿ ಬರುತ್ತೆ ನೋಡಿ, ಶರಣರ ಲೇಸು ಅನ್ನೋ ಒಂದು ಪರಿಕಲ್ಪನೆ ಇದೆಯಲ್ಲ, ಅದರ ಬಗ್ಗೆ ಸ್ವಲ್ಪ ಮಾತಾಡೋಣ. ಇದು ಬರೀ ಒಂದು ಪರ್ಯಾಯ ಅಥವಾ ಅದಕ್ಕಿಂತ ಹೆಚ್ಚಿನದು ಏನಾದ್ರೂ ಇದೆಯಾ? ಇದು ಖಂಡಿತ ಬರೀ ಪರ್ಯಾಯ ಅಲ್ಲ. ಇದೇ ವಚನದ ತಿರುಳು, ಅದರ ಕೇಂದ್ರ ಬಿಂದು, ಅದರ ಪರಮ ಗುರಿ ಅಂತನೂ ಕೂಡ ಹೇಳ್ಬಹುದು. ಈ ಶರಣರ ಲೇಸು ಅಂದ್ರೆ ಕೇವಲ ಒಬ್ಬ ವ್ಯಕ್ತಿ ಉಳಿ ಉಳಿತಿಲ್ಲ, ಬರೀ ತನ್ನ ಸುಖ ತನ್ನ ಮುಕ್ತಿ ಮಾತ್ರ ಅಲ್ಲ, ಇದು ಇಡೀ ಶರಣ ಸಮುದಾಯದ ಒಳಿತು, ಎಲ್ಲರ ಯೋಗಕ್ಷೇಮ, ಸಮಗ್ರ ಕಲ್ಯಾಣವನ್ನ ಸೂಚಿಸುವಂತಹ ಒಂದು ಪದ.
ವಚನದ ಕೊನೆಯ ಮತ್ತು ಅಂತ್ಯದ ಪ್ರಮುಖವಾದ ಸಾಲನ್ನ ಗಮನಿಸಿದ್ರೆ, ಕೂಡಲ ಸಂಗಮ ದೇವ ನಿಮ್ಮ ಶರಣರ ಲೇಸೇ ಎನ್ನ ಲೇಸಯ್ಯ, ಇದರ ಆಳವಾದ ಅರ್ಥವನ್ನ ನಾವು ಗ್ರಹಿಸಬೇಕು. ಬಸವಣ್ಣನವರು ಏನ್ ಹೇಳ್ತಾರೆ ಅಂದ್ರೆ, ದೇವರೇ ತನ್ನ ವೈಯಕ್ತಿಕ ಸುಖ, ತನ್ನ ವೈಯಕ್ತಿಕ ಸಾಧನೆ, ತನ್ನ ಸ್ವಂತ ಮುಕ್ತಿ ಇವುಗಳೆಲ್ಲವಕ್ಕಿಂತ ನಿನ್ನ ಶರಣ ಅಂದ್ರೆ ಭಕ್ತ ಸಮುದಾಯ ಇದೆಯಲ್ಲ, ಅದರ ಒಳಿತಿಗೆ ನನಗೆ ಆ ಮುಖ್ಯ. ಆ ಸಮುದಾಯದ ಉಳಿತೆಲ್ಲ ಆ ಎಲ್ಲರ ಒಂದು ಕಲ್ಯಾಣದಲ್ಲೇ ನನ್ನ ನಿಜವಾದ ಸಂತೋಷ, ನನ್ನ ನಿಜವಾದ ಒಳಿತು ಲೇಸು ಅಡಗಿದೆ. ಎಂತಹ ಅದ್ಭುತವಾಗಿದೆ ಮಾತು ನೋಡಿ. ನಾನು ಅನ್ನೋದರಿಂದ ನಾವು ಅನ್ನೋದಕ್ಕೆ ಪ್ರಾಧಾನ್ಯತೆ ಬದಲಾಗ್ತಾ ಇದೆ. ವೈಯಕ್ತಿಕ ಹಿತಾಸಕ್ತಿಯನ್ನ ದಾಟಿ ಸಮುದಾಯದ ಹಿತಾಸಕ್ತಿಯಲ್ಲಿ ತನ್ನನ್ನ ಕಂಡುಕೊಳ್ಳುವುದು. ಇದು ಆ ಹನ್ನೆರಡನೆಯ ಶತಮಾನದಂತಹ ಕಾಲಘಟ್ಟದಲ್ಲಿ ವ್ಯಕ್ತಿ ಕೇಂದ್ರೀಕೃತ ಒಂದು ಧಾರ್ಮಿಕ ಆಚರಣೆಗಳ ಜಾತಿ ಆಧಾರಿತ ಸಮಾಜ ಇದ್ದಾಗ ಎಷ್ಟು ಕ್ರಾಂತಿಕಾರವಾದ ಆಲೋಚನೆ ಅಡಗಿರ್ಬೇಕು. ನಿಜಕ್ಕೂ ಅತ್ಯಂತ ಕ್ರಾಂತಿಕಾರವಾದ ಚಿಂತನೆ ಇದು. ಇದನ್ನ ಶರಣರ ಚಳುವಳಿಯ ಸಮಷ್ಟಿ ಪ್ರಜ್ಞೆ ಅಥವಾ ಸಾಮೂಹಿಕ ಪ್ರಜ್ಞೆಯ ಬುನಾದಿ ಅಂತ ಕೂಡ ಗುರುತಿಸ್ಬೋದು. ವೈಯಕ್ತಿಕ ಮುಕ್ತಿಗಿಂತ ಸಮುದಾಯದ ಉದ್ಧಾರವೇ ಶ್ರೇಷ್ಠ ಅನ್ನೋ ಈ ಆಲೋಚನೆ ಅಂದಿನ ಸಾಮಾಜಿಕ ಧಾರ್ಮಿಕ ಚಿಂತನೆಗೆ ಒಂದು ದೊಡ್ಡ ಸವಾಲೇ ಆಗಿತ್ತು. ಇದು ಬರೀ ಒಂದು ಮಾತಾಗಿರ್ಲಿಲ್ಲ. ದಾಸೋಹ ಅಂದ್ರೆ ಗಳಿಸಿದ್ದನ್ನ ಸಮುದಾಯಕ್ಕೆ ಕೊಡೋದು, ಕಾಯಕವೇ ಕೈಲಾಸ ಅಂದ್ರೆ ಮಾಡೋ ಕೆಲಸದಲ್ಲೇ ದೇವರನ್ನ ಕಾಣೋದು, ಎಲ್ಲರನ್ನ ಸಮಾನವಾಗಿ ನೋಡೋದು, ಇವೆಲ್ಲವೂ ಕೂಡ ಶರಣರ ಲೇಸು ಅನ್ನೋ ತತ್ವದ ನಿಜವಾದ ಆಚರಣೆಗಳಾಗಿದ್ದು, ಶರಣರು ಕೊಟ್ಟೋಕೆ ಹೊರಟಿದ್ದ ಕಲ್ಯಾಣದ ರಾಜ್ಯದ ಕಲ್ಪನೆಯ ಹೃದಯವೇ ಈ ಸಮುದಾಯದ ಕೇಂದ್ರೀಕೃತ ಚಿಂತನೆಯಾಗಿತ್ತು. ಆತ್ಮಸ್ತುತಿ, ಪರನಿಂದೆ ಅಂತ ನಕಾರಾತ್ಮಕ ಅಹಂಕಾರವನ್ನು ತುಂಬಿದ ಸಮಾಜ ಒಡೆಯುವ ಗುಣಗಳನ್ನು ಪೂರ್ತಿಯಾಗಿ ಬಿಟ್ಟು ಸಮುದಾಯದ ಹಿತವನ್ನು ಬಯಸುವುದೇ ದೇವರನ್ನು ತಲುಪೋ ಆಧ್ಯಾತ್ಮಿಕ ಉನ್ನತಿ ಸಾಧಿಸುವ ನಿಜವಾದ ದಾರಿ ಅಂತ ಈ ವಚನ ತುಂಬ ಸ್ಪಷ್ಟವಾಗಿ ಹೇಳುತ್ತೆ ನೋಡಿ. ಹಾಗಾದ್ರೆ ಈ ವಚನದ ಒಂದು ರೀತಿಯಲ್ಲಿ ಆಧ್ಯಾತ್ಮಿಕ ಮತ್ತು ಸಾಮಾಜಿಕ ಸೂತ್ರ ಅಂತ ಕರೆಯಬಹುದೇ? ಅಂದ್ರೆ ಅಹಂಕಾರವನ್ನ ಬಿಟ್ಟು ಸಮುದಾಯ ಪ್ರಜ್ಞೆಯನ್ನು ಅಳವಡಿಸಿಕೊಂಡರೆ ವೈಯಕ್ತಿಕ ಮತ್ತು ಸಾಮೂಹಿಕ ಒಳಿತು ಎರಡೂ ಸಾಧ್ಯ ಅನ್ನೋದು ಖಚಿತವಾಗಿದೆ. ಹೀಗೊಂದು ಸರಳ ಆದರೆ ತುಂಬ ಶಕ್ತಿಯುತವಾದ ಸೂತ್ರ ಸಂಕ್ಷಿಪ್ತವಾಗಿ ಹೀಗೆ ಹೇಳ್ಬೋದು. ಒಂದು, ತಿರಸ್ಕಾರ ಮಾಡಬೇಕಾದದ್ದು ಅಹಂಕಾರದ ಮೂಲಗಳಾದ ಆತ್ಮಸ್ತುತಿ ಮತ್ತು ಪರನಿಂದೆ. ಇವು ದೇವರಿಗೆ ದ್ರೋಹ, ಆಧ್ಯಾತ್ಮಿಕತೆಗೆ ಅಡ್ಡಿ. ಎರಡೂ ಸ್ವೀಕಾರ ಮಾಡಬೇಕಾದದ್ದು ವೈಯಕ್ತಿಕ ಅಹಂಕಾರವನ್ನ ಮೀರಿ ಸಮುದಾಯದ ಒಳಿತಿನಲ್ಲಿ ಶರಣರ ಲೇಸು ಅನ್ನೋ ನಿಜವಾದ ಒಳಿತನ್ನ ಕಾಣುವುದು. ಈ ಮೂರು ಇದರ ಫಲಿತಾಂಶ. ಇದೇ ನಿಜವಾದ ಭಕ್ತಿ, ಇದೇ ಆಧ್ಯಾತ್ಮಿಕ ಮಾರ್ಗ, ಇದೇ ಸಮುದಾಯದ ಸಾಮರಸ್ಯಕ್ಕೆ ದಾರಿ. ಈ ಸೂತ್ರವನ್ನ ವ್ಯಕ್ತಿಯನ್ನ ನಾನು ಅನ್ನೋ ಸಣ್ಣ ವೃತ್ತದಿಂದ ಹೊರಗೆ ತಂದು ನಾವು ಅನ್ನೋ ವಿಶಾಲವಾದ ಲೋಕಕ್ಕೆ ಕರ್ಕೊಂಡು ಹೋಗುತ್ತೆ. ನಿಜವಾದ ಮಾನವೀಯತೆ ಇರುವುದು ನಾನು, ನನ್ನದು, ನನ್ನ ಸಾಧನೆ ಅನ್ನೋ ಆ ಚಿಕ್ಕ ಭಾವನೆಯನ್ನ, ಆ ಅಹಂಕಾರದ ಗೋಡೆಯನ್ನ ದಾಟಿ ಮುಂದೆ ಹೋಗೋದರಲ್ಲಿಯೇ ಒಂದು ಅಹಂಕಾರದ ಸ್ಪಷ್ಟ ರೂಪಗಳಾದ ಆತ್ಮಸ್ತುತಿ ಮತ್ತು ಪರನಿಂದನೆಯನ್ನ ಬಿಟ್ಟು ಒಂದು ವಿಶಾಲವಾದ ದೃಷ್ಟಿಕೋನವನ್ನು ಬೆಳೆಸಿಕೊಂಡು ತನ್ನ ಸುತ್ತ ಇರುವ ಸಮುದಾಯದ ಹಿತದಲ್ಲಿ, ಎಲ್ಲರ ಒಳಿತಿನಲ್ಲಿ ತನ್ನ ಸಂತೋಷವನ್ನ, ತನ್ನ ಹಿತವನ್ನ ಕಾಣೋದೇ ಶ್ರೇಷ್ಠವಾದ ಜೀವನದ ಒಂದು ಮೌಲ್ಯವಾಗಿದೆ ಅಂತ ಹೇಳ್ತಾ, ಬಸವಣ್ಣನವರು ಅಹಂಕಾರವನ್ನು, ವಿಶೇಷವಾಗಿ ಆತ್ಮಸ್ತುತಿ ಮತ್ತು ಪರನಿಂದನೆಯ ರೂಪದಲ್ಲಿ ಬರುವ ಅಹಂಕಾರವನ್ನು ನಿರಾಕರಿಸಿ ಸಮುದಾಯದ ಹಿತಕ್ಕೆ, ಅಂದರೆ ಶರಣರ ಲೇಸುಗೆ ಅತ್ಯುನ್ನತ ಪ್ರಾಮುಖ್ಯತೆಯನ್ನು ಕೊಟ್ಟರು. ಆದರೆ ಇವತ್ತಿನ ನಮ್ಮ ಜಗತ್ತನ್ನು ನೋಡಿದ್ರೆ ಎಲ್ಲೆಲ್ಲೂ ವೈಯಕ್ತಿಕ ಸಾಧನೆ, ವೈಯಕ್ತಿಕ ಯಶಸ್ಸು, ಸ್ಪರ್ಧೆ, ವೈಯಕ್ತಿಕ ಮಹತ್ವಾಕಾಂಕ್ಷೆಗಳಿಗೆ ಒಂಥರ ಅತಿಯಾದ ಒತ್ತಡವನ್ನು ನೀಡಲಾಗುತ್ತೆ. ಹಾಗಾದರೆ ಈ ವಚನದ ಬೆಳಕಿನಲ್ಲಿ ನಾವು ಯೋಚನೆ ಮಾಡಬೇಕಾದಂಥ ವಿಷಯ ಏನಂದರೆ, ಇವತ್ತಿನ ಸಮಾಜದಲ್ಲಿ ಅನಿವಾರ್ಯ ಅನ್ನೋ ಹಾಗೆ ಕಾಣುತ್ತಿರೋ ಈ ವೈಯಕ್ತಿಕ ಗುರಿಗಳು, ಆಕಾಂಕ್ಷೆಗಳು ಒಂದು ಕಡೆ, ಮತ್ತು ವಚನ ಹೇಳೋ ಸಾಮುದಾಯಿಕ ಜವಾಬ್ದಾರಿ, ಸಾಮೂಹಿಕ ಕಲ್ಯಾಣದ ಅಗತ್ಯತೆ ಇನ್ನೊಂದು ಕಡೆ. ಇವೆರಡರ ನಡುವೆ ಒಂದು ಸರಿಯಾದ ಆರೋಗ್ಯಕರವಾದ ಸಮತೋಲನವನ್ನು ನಾವು ಹೇಗೆ ಕಂಡುಕೊಳ್ಬಹುದು? ನನ್ನ ಲೇಸು ಮತ್ತು ಶರಣರ ಲೇಸು ಇವುಗಳ ನಡುವಿನ ಒಂದು ಸಾಮರಸ್ಯವನ್ನು ಇವತ್ತಿನ ಈ ಸ್ಪರ್ಧಾತ್ಮಕ ಜಗತ್ತಿನಲ್ಲಿ ಸಾಧಿಸೋದು ಹೇಗೆ? ಇದು ಬಹುಶಃ ನಾವೆಲ್ಲರೂ ಆಲೋಚನೆ ಮಾಡಬೇಕಾಗಿರ್ತಕ್ಕಂತಹ ಒಂದು ವಿಷಯ ಅಂತ ಹೇಳ್ತಾ, ನಿಜಕ್ಕೂ ಇದು ಬಹಳ ಆಳವಾದ ಚಿಂತನೆ, ನಮ್ಮ ಬದುಕಿಗೆ ಅಳವಡಿಸಿಕೊಳ್ಳೋಕೆ ಪ್ರಯತ್ನಿಸಬೇಕಾದ ಒಂದು ಪ್ರಶ್ನೆ. ಹಾಗೆ ಪೂರ್ತಿ ವಿಡಿಯೋ ನೋಡಿದ ನಿಮಗೆಲ್ಲರಿಗೂ ಹೃದಯಪೂರ್ವಕ ಧನ್ಯವಾದಗಳನ್ನು ಹೇಳ್ತಾ, ಮತ್ತೆ ಮುಂದಿನ ವಿಡಿಯೋದಲ್ಲಿ ಇನ್ನೂ ಹೆಚ್ಚಿನ ಮಾಹಿತಿಯೊಂದಿಗೆ ಬರುವೆ. ಎಲ್ಲರಿಗೂ ಕೂಡ ಶರಣು ಶರಣಾರ್ಥಿಗಳು.